ಬಾಕಿ ಎಲ್ಲ ಇದಕ್ಕೋದ ಈಚ್ಕೋ.
ಇದನ್ನು ದಪ್ಪದಿಗೆ.
ಬರ್ನ ಇತ್ತಾಗ ಬರ್ನ, ಇಲ್ಲೇ ದಪ್ಪಾಗಿ ಅದೆಯಾ? ಬಾ, ಸೂಪರಾಗಿ ಓಡಾಡ್ತಿದೆ ನೋಡಿ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ಬನ್ನಿ, ಇವತ್ತೊಂದು ಹೊಸ ವೀಡಿಯೋ, ಹೊಸ ವೀಡಿಯೋನಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೋ, ಹಂಗೆ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಊರಿಂದ ಬಂದೆ, ಹಂಗೆ ಬಂದು ಇವಾಗ ನಮ್ಮ ಆನೆ ಮೇಲೆ ಹೋಗ್ತಾ ಇದೀವಿ ನಾವು. ನೋಡಿ, ನೋಡ್ತಾ ಇರ್ಬೋದು. ತುಂಬ ಜನ ನಮ್ಮ ಆನೆನ ಮಿಸ್ ಮಾಡ್ಕೊಳ್ತೀರ ಅಂತ ಹೇಳ್ತಾ ಇದ್ದೀರಾ, ತುಂಬ ಬೇಜಾರಾಗುತ್ತೆ. ಮಾಡೋಣ ಇರಿ, ಮುಂದೆ ಇನ್ನೂ ತುಂಬ ಟೈಮ್ ಇದೆ. ತಾಳಿದವ ಬಾಳಿದ ಅಂತ ದೊಡ್ಡವರೇ ಹೇಳ್ತಾರೆ. ಮತ್ತು ಎಲ್ಲ ಚೆನ್ನಾಗಿದ್ದೀರಲ್ಲ? ತುಂಬ ಆಯಿತು. ಏನಂದರೆ ಇನ್ನು ಮುಂದೆ ನನಗೆ ತುಂಬ ಅಂದರೆ ಏನು, ತುಂಬ ಜನ ಹೇಳ್ತಾ ಇರ್ತಾರೆ ಏನೇನಲ್ಲ, ಅಂದರೆ ಇದು ನೀ ಆನೆ ವೀಡಿಯೋ ಮಾಡ್ತಾ ಇಲ್ಲ, ಹಂಗೆ ನಿಮಗೆ ಜನರು ಸಪೋರ್ಟ್ ಮಾಡ್ತಾ ಇಲ್ಲ, ಸಪೋರ್ಟ್ ಮಾಡಲ್ಲ, ಹಿಂಗೆ ಹಿಂಗೆ ಅದು ಇದು ಅಂದ್ಕೊಂಡು. ಪರವಾಗಿಲ್ಲ, ನಾವು ಇನ್ನು ಮುಂದೆ ಮಾಡೋಣ ವೀಡಿಯೋ. ಏನೇನು ವೀಡಿಯೋ ಎಲ್ಲ ಮಾಡ್ತಾ ಇರ್ತೀನಿ ನೋಡಿ, ಖುಷಿ ಪಡಿ. ಮಧ್ಯೆ ಮಧ್ಯದಲ್ಲಿ ನಮ್ಮ ಅಣ್ಣ ತಮ್ಮನ ಹಂಗೆ ಬರ್ತಾ ಇರ್ತಾನೆ, ಅವನನ್ನು ನೋಡ್ಕೊಳ್ಳಿ. ಇವಾಗ ಹಂಗೆ ಹೋಗ್ತಾ ಇದ್ದೀವಿ, ಬನ್ನಿ. ಅಲ್ಲಿ ಏನಾಗಿದೆ ಕಾಡು ಅಂದರೆ ನೋಡ್ಬಿಟ್ರೆ, ಈ ಬೇಸಿಗೆಗಾಲದಲ್ಲಿ ಯಾವ ಥರ ಕಾಡಿದೆ ಅಂತ ನೋಡ್ಬಿಟ್ರೆ ನೀವು ಬೇಜಾರಾಗೋಯ್ತೀರ. ಯಪ್ಪ ದೇವ್ರೆ, ನೋಡ್ತಾ ಇದ್ದೀನಿ ನಾನಷ್ಟೇ, ಏನಪ್ಪ ಇದು ಹಿಂಗಾಗೋಗಿದೆ ಅಂತ. ಹಂಗೆ ಮಾತಾಡ್ಕೊಂಡು ಹಂಗೆ ಹೋಗೋಣ ಬನ್ನಿ, ಮುಂದೆ ನೋಡ್ಕೊಂಡು ಬನ್ನಿ.
ರೆಡಿ ಎಲ್ಲ ಇದು.
ನೋಡಿ, ಬೇಸಿಗೆ ಕಾಲದಲ್ಲಿ ಯಾವ ಥರ ಕಾಡಾಗ್ಬಿಟ್ಟಿದೆ ಅಂದರೆ ತುಂಬ ಪರಿಸ್ಥಿತಿ ತುಂಬ ಮೋಸ ಹೋಗ್ಬಿಟ್ಟಿದೆ. ಒಂದು ಹಸಿರು, ಒಂದು ಹುಲ್ಲು ಕಡ್ಡಿ ಸಮೇತ ಕಾಣ್ತಾ ಇಲ್ಲ. ಏನು ಮಾಡೋದು ಅಂತ ಹಿಂಗೆ ನೋಡ್ಕೊಂಡು ಹೋಗ್ತಾ ಇದೀವಿ ನೋಡಿ, ಯಾವ ಥರ ಇದೆ ನೋಡಿ. ಆನೆ ಮೇಲೆ ಕುತ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಎಲ್ಲ ಅಲ್ವಾ ಕಾಡು. ಇದು ನೀಲಗಿರಿ ಫ್ಲ್ಯಾಟ್, ಇದು ಬೆಂಕಿ ಎಲ್ಲ ಬಿದ್ದುಬಿಟ್ಟು ಹಿಂಗಾಗಿದೆ ನೋಡಿ. ಅವತ್ತು ವೀಡಿಯೋ ಮಾಡಿದ್ದು ಇದೇ ಪ್ಲೇಸಲ್ಲಿ. ಇನ್ನು ಮಳೆ ಬರಬೇಕು, ಎಲ್ಲ ಚಿಗುರು ಹೊಡಿಬೇಕಂದ್ರೆ ಮಳೆ ಬಂದು ಎಲ್ಲ ಚಿಗುರು ಹೊಡೆದು ಆಮೇಲೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇವಾಗ ಹೋಗ್ತಾ ಇದೀವಿ ನೋಡಿ. ಮತ್ತು ತುಂಬ ಜನ ಹೇಳ್ತಾ ಇರ್ತೀರ ನಮ್ಮ ಆನೆನ ಮಿಸ್ ಮಾಡ್ಕೊಳ್ತೀವಿ ಅಂತ. ಅದು ಸತ್ಯನೇ. ನಿಮ್ಗಿಂತ ಹೆಚ್ಚಾಗಿ ನಿಮಗೆ ತೋರ್ಸೋಕ್ಕಾಗಲ್ಲ ನಮ್ಮ ಆನೆನ, ನಮ್ಮ ಬಗ್ಗೆ ಆನೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ನಾನು ತುಂಬ ಬೇಜಾರು ಮಾಡ್ಕೊಳ್ತೀನಿ. ಆದರೂ ಪರವಾಗಿಲ್ಲ, ಮಾಡೋಣ. ಏನಾಗುತ್ತೋ ನೋಡೇ ಬಿಡೋಣ ಅತ್ತಿಗೆ. ಮತ್ತು ಎಲ್ಲ ಚೆನ್ನಾಗಿದ್ದೀರಲ್ಲ? ಬನ್ನಿ, ಹಂಗೆ ಹೋಗೋಣ ಬನ್ನಿ, ನೋಡ್ಕೊಂಡು ಹಂಗೆ ಹೋಗ್ತಾ ಇರೋದು ಇವಾಗ. ಒಂಥರ ಇದು ಯಾವ ಥರ ಅಂದರೆ ಹಿಂಗೆ ಹೇಳೋದು ಇದು.
ಹಿಂಗೆ ರೆಡಿ ನೋಡು, ಹಿಂಗೆ ತರ್ತ ಅಲ್ಲಿ ತರ್ತಕ್ಕೆ.
ಹಾಂ, ಅಲ್ಲಿದೆಯಾ? ಇತ್ತ ಕಣಿಯಾ?
ಇತ್ತಾಗಲ್ಲ ತೀರ ತರ್ತಿರ ಸಿಗಲ್ಲ.
ಪಕ್ಕದಿಯಾ ಅಲ್ಲಿ ಮರ? ಹ್ಞೂ.
ಎಲ್ಲ ಬೆಂಕಿ ಬಿದ್ದಿರೋ ಜಾಗ ನೋಡಿ. ಏನು ಮಾಡೋಕ್ಕಾಗಲ್ಲ, ಬೇಸಿಗೆಯಲ್ಲಿ ಈ ಥರ ಆಗ್ತಾ ಇರ್ತದೆ. ಮತ್ತು ನೀವು ನೋಡಿದ್ರಲ್ಲ, ನಾನು ಅಲ್ಲಿ ಊರಿಗೆ ಹೋದಾಗ ಒಂದೆರಡು ವೀಡಿಯೋ ಹಾಕಿದ್ದೆ, ಅಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ಏನಕ್ಕೆ ಊರಿಗೆ ಹೋಗಿದ್ದು ಯಾರಿಗೆ ಹೇಳಿಲ್ಲ, ಬೇಜಾರು ಮಾಡ್ಕೋಬೇಡಿ. ಲೈವ್ ಬಂದಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಮುಂದೆ ಹೊಸದಾಗಿ ಏನಾದರೂ ವೀಡಿಯೋ ಮಾಡಬೇಕಂತ ನಾನು ಯೋಚನೆ ಮಾಡಿ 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 ಏನೇನೆಲ್ಲ ತಲೆಯಲ್ಲಿ ಐಡಿಯಾ ಬಂತು. ಹಂಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ ಇವಾಗ ಹಿಂಗೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ನೋಡಿ. ಯಾವುದ್ರ ಬಗ್ಗೆ ವೀಡಿಯೋ ಮಾಡಬೇಕು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದೇ ಒಂದು ಇದಾಗಿರೋದು. ಮಾಡೋಣ ಇರಿ. ಈ ಕಾಡಲ್ಲಿ ಇವತ್ತೊಂದು ವಿಡಿಯೋ ಏನಂದರೆ, ಇವತ್ತು ನಾವು ಮಧ್ಯಾಹ್ನ ಈಗ ಊಟ ತೊಗೊಂಬರ್ತಿದ್ದೀವಿ. ಬೇಸಿಗೆಯಲ್ಲಿ ಆಯ್ತಾ ಇಲ್ಲ, ಫುಲ್ ಬಿಸಿಲಿಗೆ ಊಟ ಹೊಟ್ಟೆಲಿ ಇಲ್ಲದೆ ಏನೂ ಕೆಲಸನೇ ಮಾಡೋಕ್ಕಾಗಲ್ಲ. ಇದ್ರ ಮೇಲೆ ನಮ್ಮ ಅಂತವನ ಮೇಲೆ ಕೂತ್ಕೊಂಡು ಹೋಗೋಕೆ ಶಕ್ತಿ ಇಲ್ದಂಗೆ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಸಿಲಲ್ಲ. ಅದಕ್ಕಾಗಿ ಒಂದು ಇವಾಗ ಊಟ ತಗೊಬಂದಿದ್ದೀವಿ ನಾನು ಮತ್ತು ನಮ್ಮ ಕಾವಡಿ ಮನೆಯಿಂದ. ನಮ್ಮ ನಮ್ಮ ಮನೇಲಿ ಅಡುಗೆ ಮಾಡ್ಕೊಂಡಿದ್ದು ಹೌದು, ಅವರು ಅವ್ರ ಮನೇಲಿ ಅಡುಗೆ ಮಾಡ್ಕೊಂಡಿದ್ದಾರೆ, ನಮ್ಮಲ್ಲಿ ನಾನು ಅಡುಗೆ ಮಾಡ್ಕೊಂಡಿದ್ದೀನಿ. ಅದನ್ನ ಇವತ್ತು ನಿಮಗೆ ಒಂದು ವೀಡಿಯೋ ಮಾಡಿ ತೋರ್ಸೋಣ. ಅದೇ ಒಂದು ಒಂದು ಇವತ್ತು ಒಂದು ವೀಡಿಯೋ ಯಾವ ಥರ ಅಂದರೆ, ಈ ಥರ ಊಟ ನಾವು ತಿಂತಾ ಇದ್ದೀವಿ, ಇದೇ ನಾವು ತಿನ್ನೋದು ಡೈಲಿ ಊಟ ಅಂತ. ಡೈಲಿ ಈ ಥರ ಊಟ ಮಾಡ್ತೀವಿ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ. ಊಟ ಮಾಡೋ ಟೈಮಲ್ಲಿ ಮಧ್ಯಾಹ್ನ ಮೇಲೇ ಮಾಡೋದು. ಇವಾಗ ಟೈಮ್ ಎಷ್ಟಾಗಿದೆ ಅಂದರೆ, ಆಗಿದೆ ಒಂದು 11 ಗಂಟೆ 12 ಗಂಟೆ ಆಗಿರ್ಬೋದು, 11 10 ಗಂಟೆ ಆಗಿದೆ ಅದಕ್ಕೆಲ್ಲ ಆಗಿದೆ. ನಾವು ವಾಚ್ ಬೇರೆ ತೊಗೊಂಬರಲ್ಲ ಫೋನಲ್ಲೆಲ್ಲ. ಈ ಟೈಮಲ್ಲಿ ಫೋನ್ ಇರುವಾಗ ಯಾರು ಹೇಳಿ ವಾಚ್ ಯೂಸ್ ಮಾಡ್ತಾರೆ? ಈ ಕಡೆ ಚೆನ್ನಾಗಿದೆ. ಈ ಥರನೇ ಮಾಡ್ತಾ ಇರ್ತೀನಿ ವಿಡಿಯೋ. ತುಂಬ ಆನೆಗಳ ಬಗ್ಗೆ ಮಾತಾಡೋಣ, ತುಂಬ ಹಳೆಯ ಆನೆಗಳ ಬಗ್ಗೆ ಮಾತಾಡೋಣ ಇರಿ. ಸ್ವಲ್ಪ ನಿಧಾನಾಗೆ ಮಾತಾಡೋಣ, ಸಡನ್ನಾಗಿ ಯಾವುದ್ರ ಬಗ್ಗೆನೂ ಮಾತಾಡಬಾರ್ದಲ್ವಾ, ಟೈಮ್ ಇದೆ ಇನ್ನೂ ತುಂಬ. ಮತ್ತು ಇನ್ನೊಂದು, ಯಾರು ನಮ್ಮ ವೀಡಿಯೋ ನೋಡ್ತಾ ಇಲ್ಲ, ಏನಕ್ಕೆ ನೋಡ್ತಾ ಇಲ್ಲ ನನಗಂತೂ ಗೊತ್ತಿಲ್ಲ. ಏನು ಬೇಜಾರಾಗ್ಬಿಟ್ಟಿದ್ದೀರಾ, ಏನು ಕತೆ ಅಂತ ಗೊತ್ತಿಲ್ಲ. ನಿಮಗೆ ಬೇಜಾರು ಅನ್ನೋದು ಏನು ಗೊತ್ತಾಗಿರ್ತದೆ, ನನ್ನ ಮಗ ಏನೇನೋ ವೀಡಿಯೋ ಮಾಡ್ತಾನೆ, ಇದನ್ನೆಲ್ಲ ಯಾವನಪ್ಪ ನೋಡ್ತಾನೆ ಅಂತ ಅಂದ್ಕೊಂಡಿದ್ದೀರಾ. ಮಾಡೋಣ ಇರಿ, ನಿಮ್ಗೆ ಇಷ್ಟ ಬಂದಂಗೆ ಎಲ್ಲ ವೀಡಿಯೋ ಮಾಡೋಣ, ಎಲ್ಲದ್ರ ಬಗ್ಗೆ ತಿಳಿಸೋಣ. ಆದರೆ ಸ್ವಲ್ಪ ಸಮಸ್ಯೆ, ಸ್ವಲ್ಪ ಅದನ್ನು ಮುಂದೆ ದಾಟ್ಕೊಂಡು ಬರಬೇಕಲ್ಲ, ಅದ್ರ ಬಗ್ಗೆ ಸ್ವಲ್ಪ ಅದನ್ನೆಲ್ಲ ದಾಟ್ಕೊಂಡು ಬರೋಣ. ಆಗ ಆಗಿದ್ಮೇಲೆ ವೀಡಿಯೋ ಮಾಡೋಣ.
ನೋಡಿ ಈ ಕಡೆ ತುಂಬ, ಈ ಕಡೆ ನೋಡಿ, ಈ ಆನೆ ಮೇಲೆ ಕುತ್ಕೊಂಡು ಹೋದರೆ ಒಂದು ಚೆನ್ನಾಗಿ ಇರುತ್ತೆ, ನಡ್ಕೊಂಡು ಹೋದರೆ ಮುಗೀತು. ಎಂಥ ಬಿಸಿಲಂದರೆ ತುಂಬ ಬಿಸಿಲು ಈ ಕಡೆ. ಇವತ್ತಿನ ವಿಡಿಯೋ ಯಾವ ಊಟ ನಾವು ಮಾಡ್ತೀವಿ, ಶಾಕಾಗೋಯ್ತೀರ. ನಮ್ಮ ಕಾವಡಿಯವರು ಮಾಡ್ಕೊಂಡು ಬಂದಿರೋ ಆ ಊಟ ನೋಡ್ಬಿಟ್ರೆ ನೀವು ಅವ್ರ ಮನೆಯಿಂದ ನಿಮ್ಮ ಬಾಯಲ್ಲೆಲ್ಲ ನೀರು ಬಂದುಬಿಡುತ್ತೆ ಅಂತ ಒಂದು ಅಡುಗೆ ಮಾಡ್ಕೊಂಬಂದಿದ್ದಾರೆ ಅವರು. ಆದರೆ ಅವ್ರಿಗೆ ಗೊತ್ತಿಲ್ಲ ಇವತ್ತು ವೀಡಿಯೋ ಮಾಡ್ತೀನಿ ಅಂತ. ಹಂಗೆ ಬರ್ತಾ ಬರ್ತಾ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡಿದ್ದು. ಹಂಗೆ ಒಂದು ವೀಡಿಯೋ ಮಾಡೋಣ ಅಂತ ಒಂದು ಪ್ಲ್ಯಾನ್ ಬಂತ, ಹಂಗೆ ಮಾಡಿಕೊಂಡು ವೀಡಿಯೋ ಮಾಡ್ಕೊಂಡು ನಿಮಗೆ ಅದು ತೋರ್ಸೋಣ ಅಂತ. ಕಾಡಲ್ಲಿ ನಾವು ಹೆಂಗೆ ಜೀವನ ಮಾಡ್ತಾಯಿದ್ದೀವಿ, ಯಾವ ಥರ ಪರಿಸ್ಥಿತಿ ಮನಸ್ಥಿತಿ ಅಂತ. ಈ ಡೈಲಿ ಓಡಾಡೋ ರೋಡ್ ಇದು. ನೋಡಿ, ಒಂದು ಸೈಡಲ್ಲಿ ಎಲ್ಲ ಒಣಗೋಗ್ಬಿಟ್ಟಿದೆ ಪಾಪ ಹುಲ್ಲುಗಳೆಲ್ಲ. ಈ ಆನೆಗಳು ಇಲ್ಲಿ ಹುಲ್ಲು ಸಿಗಲ್ಲ ಈ ಟೈಮಲ್ಲಿ. ಈ ಮರ ಕೊಂಬೆ ಎಲೆ ಅದನ್ನೇ ತಿನ್ಕೊಂಡು ಬರಬೇಕಿನ್ನು, ಅದು ಬಿಟ್ಟರೆ ಇನ್ನೇನು ಸಿಗಲ್ಲ ಇಲ್ಲಿ. ಹಂಗೆ ಮುಂದೆ ಹಂಗೆ ವಿಡಿಯೋ ಮಾಡ್ಕೊಂಡು ಹಂಗೆ ಹೋಗೋಣ ಬನ್ನಿ. ಮತ್ತೆ ನಡ್ಕೊಂಡು ಹಿಂಗೆ ಬರ್ತಾ ಇದೀವಿ ನೋಡಿ. ನಡ್ಕೊಂಡು ಆನೆ ಮೇಲೆ ಕೂತ್ಕೊಂಡು. ದೊಡ್ಡ ಈ ಬಂಡೆ ಇದು. ಅಲ್ಲಿ ಬೆಂಕಿ ಹಾಕ್ಬಿಟ್ಟವ್ರೆ, ಬೆಂಕಿ ಬಿದ್ದಿದೆ ಕಾಡಿಗೆ. ಎಲ್ಲ ಕಡೆ ಹಿಂಗೆ ಮಾಡ್ತಾರಪ್ಪ, ಬೇಜಾರಾಗುತ್ತೆ. ವಿಡಿಯೋ ಬಂದು ಎಂಥದ್ದು ಇಲ್ಲ, ಸುಮ್ಮನೆ ನಿಮಗೆ ನಾವು ಹೋಗ್ತಾ ಇದ್ದೀವಲ್ಲ ಅದ್ರ ಬಗ್ಗೆ ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಹಿಂಗೆ ತಿಳಿಸ್ಕೊಂಡು ಹಿಂಗೆ ಹೋಗ್ತಾ ಇರೋದು ಅಷ್ಟೇ. ಅಲ್ಲಿ ಇನ್ನೇನಿಲ್ಲ. ಅಲ್ಲಿ ಹೋಗ್ಬಿಟ್ಟು ಆಲ್ಮರ, ಒಂದು ಆಲ್ಮರ ಇದೆ, ಅದಕ್ಕೆ ಅದು ಈ ನೈಟಿಗೆ ಊಟ. ಈ ಟೈಮಲ್ಲಿ ಎಲ್ಲೂ ನೋಡ್ತಾ ಇದ್ರಲ್ಲ ನೀವು, ಒಂದು ಹುಲ್ಲು ಕಡ್ಡಿ ಸಮೇತ ಕಾಣ್ತಾ ಇಲ್ಲ. ಅಂದರೆ ಕೆಲವೊಂದು ವಿಷಯ ಏನಂದರೆ ಹಿಂಗೆ ಓಕೆ,
ಇಲ್ಲಿಂದ
ಕೆಲವೊಂದು ವಿಷಯ ಏನಂದರೆ ಆನೆಗಳು ತಿನ್ನೋ ಸೊಪ್ಪುಗಳೇ ಬೇರೆ, ಕಾಡಲ್ಲಿ ಇಲ್ಲಿ ಬೆಳೆದಿರೋ ಮರ ಗಿಡ ಅದನ್ನೇ ಬೇರೆ, ಎಲ್ಲದನ್ನ ತಿನ್ನಲ್ಲ ಆನೆಗಳು. ಆನೆಗಳಿಗೆ ತಿನ್ಬೇಕಂತಲೇ ಕೆಲವೊಂದು ಮರಗಳಿದೆ, ಸೊಪ್ಪುಗಳಿದೆ, ಎಲೆಗಳಿದೆ. ಇನ್ನೊಂದು ವಿಷಯ ಏನಂದರೆ ಕೆಲವೊಂದು ಮರ ಇದ್ದರೂ ಏನೇ ಇದ್ದರೂ ಅದರ ಒಂದು ಎಲೆ ತಿಂತದೆ ಒಂದೊಂದು ಮರದ್ದು, ಒಂದೊಂದು ಮರದ್ದು ಕೊಂಬೆಗಳು ತಿಂತದೆ, ಇನ್ನೊಂದು ಮರಗಳದ್ದು ಈ ಎಂತ ಆ ಇದನ್ನೇ ತಿಂದು ಬಿಡುತ್ತೆ, ಅದರ ಬೇರನ್ನೇ ತಿಂದು ಬಿಡುತ್ತೆ. ಎಲ್ಲ ಮರದ್ದು ಎಲ್ಲ ತಿನ್ನಲ್ಲ, ಒಂದೊಂದು ಮರದ ಎಲೆ ತಿನ್ನೋದು, ಆ ಥರ ಒಂಥರ ಬೇರೆ ಬೇರೆ ಥರ ತಿನ್ನೋದು. ಅದರ ಸಿಪ್ಪೆ ತಿಂತದೆ ಕೆಲವೊಂದು ಮರದ್ದು.
ಆ ಥರ ತಿಂತವೆ ಆನೆಗಳು. ಇವಾಗ ಈ ಎಲೆ ಇದೆ, ಇದೆಲ್ಲ ಸುಮ್ಮನೆ ಇದೆ, ಏನು ತಿನ್ನಲ್ಲ ಇದು ಆನೆ. ಇಲ್ಲಿ ಬಿಟ್ಟಿದೆ ಅಲ್ವಾ, ಇಲ್ಲಿರೋ ಹಸಿರು ಹಸಿರು ಕಾಣೋ ಯಾವ ಎಲೆನೂ ಆನೆಗಳು ತಿನ್ನಲ್ಲ, ಕೊಂಬೆಗಳು ತಿನ್ನಲ್ಲ. ಅದಕ್ಕಂತಲೇ ಕೆಲವೊಂದು ಮರಗಳಿದೆ. ಈ ಆಲದ ಮರ, ಬಸರಿ ಮರ, ಅರಳಿ ಮರ, ಮತ್ತು ಹಲಸಿನಕಾಯ್ದು ಎಲೆ, ಹಲಸಿನಕಾಯಿ ಮರ, ಅದೆಲ್ಲ ಚೆನ್ನಾಗಿ ತಿಂತದೆ. ಮತ್ತು ಈ ನೀಲಗಿರಿ ತಿಂತದೆ, ತುಂಬ ಮರಗಳು ತಿಂತದೆ. ಅದ್ರ ಬಗ್ಗೆನೇ ಇನ್ನು ಮುಂದೆ ಒಂದೊಂದು ವೀಡಿಯೋ ಮಾಡಿ ತಿಳಿಸೋಣ ನಿಮಗೆ ಹೋಗಿ ಯಾವ ಮರ ತಿಂತದೆ ಯಾವುದು ಅದು ಅಂತ ಅದ್ರ ಬಗ್ಗೆ ಕರೆಕ್ಟಾಗಿ ತಿಳಿಸೋಣ. ತುಂಬ ಜನ ಹೇಳ್ತಾರೆ, ಅಯ್ಯೋ ನೀನೆಲ್ಲ ಒಂದು ವೀಡಿಯೋ ಮಾಡ್ತೀಯಪ್ಪ, ಅರ್ಥ ಇರಲ್ಲ ಪರ್ಥ ಇರಲ್ಲ ಅಂದ್ಕೊಂಡು ನಮ್ಮವರೇ ಹೇಳ್ತಾ ಇದ್ರು. ಪರವಾಗಿಲ್ಲ, ನಾವು ಅವ್ರಿಗಾಗಿ ಮಾಡ್ತಾ ಇಲ್ಲ, ನಾವು ನನ್ನ ಇಷ್ಟಪಡೋ ನಿಮಗಾಗಿ ಮಾಡ್ತಾ ಇದ್ದೀನಿ ವಿಡಿಯೋ. ನಿಮಗೆ ಅರ್ಥ ಆದರೆ ಸಾಕು, ನಿಮಗೆ ಇಷ್ಟ ಆದರೆ ಸಾಕು. ನಮಗೆ ನನ್ಗೆ ಒಂದೊಂದು ಟೈಮಲ್ಲೆಲ್ಲ ಹೇಳ್ತಾ ಇರ್ತಾರೆ, ನಿನಗೆಲ್ಲ ಬೇಕಾ ಯೂಟ್ಯೂಬು ಚಾನಲ್ಲು ಹಂಗೆ ಹಿಂಗೆ ಅಂತ ತುಂಬ ಜನ ಹೇಳಿದ್ದಾರೆ. ಏನು ಮಾಡೋಣ, ವಿದ್ಯೆ ಇಲ್ಲ ಬುದ್ಧಿ ಇಲ್ಲ, ಒಂದು ಎರಡು ಎರಡು ಅಂತೂ ಇಲ್ಲನೇ ಇಲ್ಲ. ನಮ್ಗೆ ಇಷ್ಟ ಬಂದಂಗೆ ನಾವು ವೀಡಿಯೋ ಮಾಡಿ ಹಾಕ್ಬಿಡ್ತೀವಿ. ಅದ್ರದ್ದು ಅರ್ಥ ಪರ್ಥ ಅದನ್ನೂ ಗೊತ್ತಿಲ್ಲ, ನಮಗೆ ಗೊತ್ತಾಗೋದು ಆಮೇಲೆ. ಹಂಗಾಗ್ಬಿಟ್ಟು ಆದರೂ ನೀವು ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ಆದರೆ ಒಂದು ವಿಷಯ ಏನಂದರೆ, ಇಂಥ ನಮ್ಮ ಬಡವ ಆದರೂ ಅವನಿಗೆ ವಿದ್ಯೆ ಇಲ್ಲ ಆದರೂ ಅವ್ನಿಗೆ ಬುದ್ಧಿ ಇಲ್ಲ ಆದರೂ ಅವನಿಗೆ ಅವ್ನು ಸಪೋರ್ಟ್ ಮಾಡಬೇಕು, ಅವನಲ್ಲಿ ಏನೋ ಇದೆ ಅಂತ ಗುರ್ತು ಮಾಡಿ ಇಷ್ಟೊಂದು ಬೆಳೆಸಿದ್ದೀರಾ ನೀವು ನಮ್ಮಂಥವ್ರನ್ನ, ಕಾಡಿನಲ್ಲಿರೋರ್ನ. ಇದನ್ನ ಯಾವತ್ತು ನಾನು ಮರೆಯಲ್ಲ. ಏನಕ್ಕಾದ್ರೆ ಇದು ದೊಡ್ಡ ವಿಷಯ ಇದು. ಏನಕ್ಕಾದ್ರೆ ಈ ಕಾಲದಲ್ಲಿ ನೋಡಿ ನಮ್ಮವರೇ ನಮಗೆ ಆಗಿ ಬರಲ್ಲ. ಪಾಪ ನೀವು, ನಾವು ಯಾರಂತ ನನ್ಗೆ ಗೊತ್ತಿಲ್ಲ, ನಾನು ಒಂದ್ಸತಿ ನೀವು ನೋಡಿಲ್ಲ, ಆದರೂ ನನಗೆ ಸಪೋರ್ಟ್ ಮಾಡ್ತೀರಾ, ನಮ್ಮವ್ರನ್ನ ತುಂಬ ನೀವು ಇಷ್ಟಪಡ್ತೀರಾ, ತುಂಬ ಖುಷಿ ಪಡೋ ವಿಷಯ. ಈ ಜನ್ಮಕ್ಕೆ ಇಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ ಅಂದ್ಕೊಂಡಿದ್ದೀನಿ. ಆದರೆ ಇನ್ನು ಮುಂದೆ ಏನು ನಾವು ಆನೆ ಊರು ಅದು ಅವನು ಆನೆ ವಿಡಿಯೋ ಮಾಡ್ತಾನೆ ಅಂತ ಯಾರು ದಯವಿಟ್ಟು ಲೈಕು ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಏನಕ್ಕಾದ್ರೆ ಎಲ್ಲರೂ ಅದೇ ಹೇಳ್ತಾ ಇರ್ತಾರೆ, ಅಯ್ಯೋ ಆನೆ ವಿಡಿಯೋ ಮಾಡ್ಕೊಂಡು ಅವನು ಹಿಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಹಂಗೆ ಹಿಂಗೆ ಅಂತ. ನನಗೆ ಇಷ್ಟ ಬಂದಂಗೆ ನಾನು ವೀಡಿಯೋ ಮಾಡ್ತೀನಿ, ನನ್ನ ಬಗ್ಗೆ ಆಗಲಿ ಕಾಡಿನ ಬಗ್ಗೆ ಆಗಲಿ ಇಷ್ಟ ಬಂದಂಗೆ ವೀಡಿಯೋ ಮಾಡ್ತೀನಿ. ಎಲ್ಲದಕ್ಕೂ ಸಪೋರ್ಟ್ ಮಾಡಿ, ಎಲ್ಲದಕ್ಕೂ ಲೈಕ್ ಮಾಡಿ. ಆನೆಗಂತಲೇ ನೀವು ಲೈಕ್ ಮಾಡಬೇಡಿ, ಆನೆಗಂತಲೇ ಇದು ಮಾಡಬೇಡಿ ಆಯಿತಾ. ಎಲ್ಲದ್ರ ಬಗ್ಗೆನೂ ವೀಡಿಯೋ ಮಾಡೋಣ, ಒಂದನೇ ಟಾರ್ಗೆಟ್ ಮಾಡಬಾರ್ದು ಅಲ್ವಾ. ಅದಕ್ಕೆ ಬನ್ನಿ ಎಲ್ಲದ್ರ ಬಗ್ಗೆನೂ ವೀಡಿಯೋ ಮಾಡೋಣ. ಅದು ನನಗೆ ಇಷ್ಟ, ಯಾವ ವೀಡಿಯೋ ಇಷ್ಟ ಆಗುತ್ತೆ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಅದೊಂದು ಇವತ್ತೊಂದು ವೀಡಿಯೋ ಅಷ್ಟೇ.
ಸುಮಾರು ಅದೆಯಲ್ಲ ಮತ್ತೆ ಅದು ಆಲು ಮರ.
ಇಲ್ಲೇ
ಅದು ಅಲ್ಲಿ ನೋಡು, ದೊಡ್ಡ ಮರ ಐತಲ್ಲ ಅದು.
ಅದುವೇ ಹೇಳ್ತಿರೋದ್ಯಾ?
ಅಲ್ಲಿ ಒಂದು, ಇಲ್ಲಿ ನೋಡು, ದೊಡ್ಡ ಕಲ್ಲು ಬಸ್ತಿದೆ.
ಕಲ್ಲು ಬಸಿ ತರ್ತಾಕಿ ಬಿಡು.
ಅದೇ ತರ್ತಕ್ಕದ ಅಲ್ಲಿ ನೋಡು ಮುಂದಕ್ಕೆ.
ಈ ಇದೆಯಾ ಅದಿಯಾ? ಇದು ಬೇಕಲ್ಲ.
ಇದು ತರ್ತರಿಯಲ್ಲ ಇವರು.
ತರ್ತರಿ ನಿಂಗೆ ಆಳ್ತದೆ ಯಾವ ಮರ?
ಅಲ್ಲಿ ನೋಡು ಮುಂದಕ್ಕೆ. ತಪಾಸಿನ.
ಅದು ಅಲ್ಲ.
ಹ್ಞೂ.
ಒಳ್ಳೆ ಗುತ್ತಿ ಅದು.
ಈ ವಿಡಿಯೋ ಎರಡಾಗ್ಬೋದು. ಇವಾಗ ತುಂಬ ಉದ್ದಾಗ್ಬಿಟ್ಟಿದೆ ಇದು. ಇದು ಅಪ್ಲೋಡ್ ಆಗೋಕ್ಕೇ ತುಂಬ MBಗಳು ಕೇಳ್ತಾರೆ, 2 GB ಕೇಳ್ಬಿಡುತ್ತೆ. ನನಗೆ ಬರ್ತಾ ಇರೋದೇ ಇಲ್ಲಿ 1.5 GB. ಹಂಗಾಗ್ಬಿಟ್ಟು ವೀಡಿಯೋ ಇವಾಗ ಮಾಡಿದ್ರೆ ನಾಳೆನೇ ಅಪ್ಲೋಡ್ ಆಗುತ್ತೆ. ಆ ಥರ ಅದೆಲ್ಲ ವೀಡಿಯೋ ಹಾಕ್ಬಿಟ್ರೆ ಇನ್ನು ಫೋನಲ್ಲಿ ನಾವು ಒಂದು ವಾರ ಆಗುತ್ತದೆ. ಹಂಗಾಗಿ ಎರಡು ಮಾಡಾಕ್ಬಿಡ್ತೀನಿ ಈ ವಿಡಿಯೋನ, ಒಂದೇ ವಿಡಿಯೋ ಮಾಡಲ್ಲ, ಬೇಜಾರು ಮಾಡ್ಕೋಬೇಡಿ. ಮಧ್ಯಾಹ್ನ ಇನ್ನೂ ಆಗಿಲ್ಲ, ಊಟದ ಬಗ್ಗೆ ಏನಾದರೂ ಮಾಡೋಣ. ಇವಾಗ ಬನ್ನಿ, ನಾನು ಆಮೇಲೆ ನೆಕ್ಸ್ಟ್ ಮಾಡ್ತೀನಿ ಇದ್ರ ಬಗ್ಗೆ, ಆಯಿತಾ?